ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಈ ಎಂಟು ಮಂದಿ ನಾವು ಜೀವಂತವಾಗಿ ಮತ್ತೆ ಭಾರತಕ್ಕೆ ವಾಪಸ್ ಬರ್ತೀವಿ, ನಮ್ಮ ತಾಯ್ನಾಡಿಗೆ ಕಾಲಿಡ್ತೀವಿ, ಕುಟುಂಬಸ್ಥರು ಅಂದ್ರೆ ಹೆಂಡತಿ, ಮಕ್ಕಳು, ತಂದೆ ತಾಯಿ ಇವರೆಲ್ಲರನ್ನೂ ಕೂಡ ಭೇಟಿಯಾಗ್ತೀವಿ ಅಂತ ಕನಸು ಮನಸ್ಸಿನಲ್ಲೂ ಅಂದ್ಕೊಂಡಿರ್ಲಿಲ್ಲ. ಆದ್ರೆ ಅಂತಿಮವಾಗಿ ಇವರು ಭಾರತಕ್ಕೆ ವಾಪಸ್ ಬಂದಿದ್ದಾರೆ, ತಾಯ್ನಾಡಿಗೆ ಕಾಲಿಟ್ಟಿದ್ದಾರೆ, ತಮ್ಮ ಕುಟುಂಬಸ್ಥರನ್ನ ಭೇಟಿ ಆಗಿದ್ದಾರೆ. ಈ ಮೂಲಕ ಭಾರತಕ್ಕೆ ಬಹುದೊಡ್ಡ ಬಹುದೊಡ್ಡ ರಾಜತಾಂತ್ರಿಕ ಗೆಲುವು ಸಿಕ್ಕ ಹಾಗಾಗಿದೆ. ಬಂಧುಗಳೇ, ಇವರೆಲ್ಲರೂ ಕೂಡ ಕತಾರ್ನಲ್ಲಿ ಗಲ್ಲು ಶಿಕ್ಷೆಗೆ ಗುರಿ ಆಗಿದ್ದಂತಹ ಭಾರತ ನೌಕಾಪಡೆಯ ಮಾಜಿ ಯೋಧರು ಕೊನೆಗೆ ಗಲ್ಲು ಶಿಕ್ಷೆಯಿಂದ ಪಾರಾಗಿದ್ದಾರೆ. ಇನ್ನು ಮುಂದೆ ಹೋಗಿ ಜೈಲು ಶಿಕ್ಷೆಯಿಂದಲೂ ಕೂಡ ಪಾರಾಗಿ ಭಾರತಕ್ಕೆ ವಾಪಸ್ ಬಂದಿದ್ದಾರೆ. ಇವರ್ಯಾರು ಕೂಡ ಅಂದ್ಕೊಂಡಿರಲಿಲ್ಲ ಇಷ್ಟು ಸುಲಭವಾಗಿ ಭಾರತಕ್ಕೆ ನಾವು ವಾಪಸ್ ಬರಬಹುದು ಅಂತ ಹೇಳಿ. ಆದರೆ ಭಾರತ ಪಟ್ಟಂತ ಶ್ರಮಕ್ಕೆ ಅಥವಾ ಭಾರತ ಒಂದಷ್ಟು ಪ್ಲಾನ್ ಅನ್ನ ಮಾಡಿ ರಾಜತಾಂತ್ರಿಕವಾಗಿ ಇಟ್ಟಂತ ಹೆಜ್ಜೆಗೆ ಈ ಗೆಲುವು ಸಿಕ್ಕಂತಾಗಿದೆ. ಏನಿದು ವಿಚಾರ ಎನ್ನುವಂತ ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಕೇಳಿ. ಬಂಧುಗಳು, ಇವರೆಲ್ಲರೂ ಕೂಡ ಭಾರತದ ನೌಕಾಪಡೆಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಂಥವರು. ಹೆಚ್ಚು ಕಡಿಮೆ ಇಪ್ಪತ್ತು ವರ್ಷಗಳ ಕಾಲ ಭಾರತದ ನೌಕಾಪಡೆಯ ಬೇರೆ ಬೇರೆ ವಿಭಾಗಗಳಲ್ಲಿ ಕೆಲಸ ಮಾಡಿದಂಥವರು, ಭಾರತಕ್ಕೆ ತಮ್ಮದೇ ಆದಂಥ ರೀತಿಯಲ್ಲಿ ಸೇವೆಯನ್ನ ಸಲ್ಲಿಸಿದಂಥವರು. ಭಾರತ ನೌಕಾಪಡೆಯ ಕೆಲಸದಿಂದ ನಿವೃತ್ತಿಯನ್ನು ಹೊಂದಿದ ಬಳಿಕ ಇವರು ಸೀದಾ ಕತಾರ್ಗೆ ಹೋಗ್ತಾರೆ. ಕತಾರ್ನಲ್ಲಿ ಓಮನ್ ಮೂಲದ ಒಂದು ಕಂಪನಿ ಇರುತ್ತೆ, ದಹರಾ ಗ್ಲೋಬಲ್ ಎನ್ನುವಂಥ ಕಂಪನಿ. ಅಲ್ಲಿ ಇವರೆಲ್ಲರೂ ಕೂಡ ಕೆಲಸವನ್ನ ಮಾಡ್ತಿರ್ತಾರೆ. ಅಲ್ಲೂ ಕೂಡ ಅತ್ಯುನ್ನತವಾದಂಥ ಹುದ್ದೆಯಲ್ಲಿ ಇರ್ತಾರೆ. ಅದೇನಪ್ಪಾ ಅಂದ್ರೆ ಕತಾರ್ನ ನೌಕಾಪಡೆಗೆ ತರಬೇತಿ ಕೊಡುವಂತ ಕೆಲಸವನ್ನ ಈ ಎಂಟು ಮಂದಿಯೂ ಕೂಡ ಮಾಡ್ತಿರ್ತಾರೆ. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರೋದಿಲ್ಲ, ಆರಾಮಾಗಿ ಅಲ್ಲಿ ಕೆಲಸವನ್ನ ಮಾಡ್ಕೊಂಡಿರ್ತಾರೆ. ಹೀಗಿರುವಂತ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಈ ಎಂಟು ಮಂದಿಯ ವಿರುದ್ಧ ಕತಾರ್ ಆರೋಪವನ್ನ ಮಾಡುತ್ತೆ. ಇವರೆಲ್ಲರೂ ಕೂಡ ಗೂಢಾಚಾರಿಕೆಯನ್ನ ಮಾಡ್ತಾ ಇದ್ದಾರೆ, ಬೇಹುಗಾರಿಕೆ ಮಾಡ್ತಾ ಇದ್ದಾರೆ, ಇವರೆಲ್ಲರೂ ಕೂಡ ಬೇಹುಗಾರರು ಎನ್ನುವಂತ ಆರೋಪವನ್ನು ಹೊರಿಸುತ್ತೆ. ಬಂಧುಗಳೇ, ಕತಾರ್ನಲ್ಲಿ ಈ ರೀತಿಯಾಗಿ ಆರೋಪವನ್ನು ಹೊರಿಸಿದ್ರೆ ಶಿಕ್ಷೆಯು ಕೂಡ ಅಷ್ಟೇ ಕಠಿಣವಾಗಿರುತ್ತೆ. ಆ ಶಿಕ್ಷೆಯಿಂದ ಪಾರಾಗೋದಂತೂ ಬಹಳ ಬಹಳ ಕಷ್ಟ. ಅಲ್ಲಿಯ ಕಾನೂನುಗಳು ಅಷ್ಟರ ಮಟ್ಟಿಗೆ ಕಠಿಣ ಆಗಿದೆ. ಆರಂಭದಲ್ಲಿ ಕತಾರ್ ಇವ್ರು ಏನು ಗೂಢಾಚಾರಿಕೆ ಮಾಡ್ತಿದ್ದಾರೆ, ಏನು ಬೇಹುಗಾರಿಕೆ, ಯಾವುದನ್ನೂ ಕೂಡ ಸಾರ್ವಜನಿಕವಾಗಿ ಸ್ಪಷ್ಟವಾಗಿ ಹೇಳಿರಲಿಲ್ಲ. ಆನಂತರ ಗೊತ್ತಾದಂಥ ವಿಚಾರ ಅಂದ್ರೆ ಇಸ್ರೇಲ್ ಪರವಾಗಿ ಕತಾರ್ನಲ್ಲಿ ಇದ್ಕೊಂಡು ಗೂಢಾಚಾರಿಕೆ ಮಾಡ್ತಿದ್ದಾರೆ ಎನ್ನುವಂತ ಆರೋಪವನ್ನು ಹೊರಿಸಲಾಗುತ್ತೆ. ಆದ್ರೆ ಈ ಕ್ಷಣಕ್ಕೂ ಗೊತ್ತಿಲ್ಲದಂತ ಸಂಗತಿ ಏನಪ್ಪಾ ಅಂದ್ರೆ ಈ ಎಂಟು ಮಂದಿಯ ವಿರುದ್ಧ ಅನುಮಾನ ಬಂದಿದ್ ಯಾಕೆ, ಯಾವ ಹಂತದಲ್ಲಿ ಈ ಎಂಟು ಮಂದಿಯ ವಿರುದ್ಧ ಆರೋಪಿಸಬೇಕು ಎನ್ನುವಂತ ಮನಸ್ಥಿತಿ ಬಂತು, ಅದ್ಯಾವುದು ಕೂಡ ಗೊತ್ತಿಲ್ಲ. ಒಟ್ಟಾರೆಯಾಗಿ ಎಂಟು ಮಂದಿಯ ವಿರುದ್ಧ ಆರೋಪವನ್ನು ಹೊರಿಸಲಾಯಿತು. ಕೊನೆಗೆ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ ಎರಡು ಆಗಸ್ಟ್ ತಿಂಗಳಲ್ಲಿ ಇವರೆಲ್ಲರನ್ನೂ ಕೂಡ ಕತಾರ್ನಲ್ಲಿ ಬಂಧಿಸಲಾಯಿತು. ಎಂಟು ಮಂದಿಯನ್ನು ಕೂಡ ಬಂಧಿಸಲಾಯಿತು. ಬಂಧಿಸಿ ಅಲ್ಲಿ ವಿಚಾರಣೆ ಎಲ್ಲವೂ ಕೂಡ ಆರಂಭ ಆಗತ್ತೆ. ವಿಚಾರಣೆ ಆರಂಭವಾಗಿ ಅಂತಿಮವಾಗಿ ಅಕ್ಟೋಬರ್ ಇಪ್ಪತ್ತ ಆರನೇ ತಾರೀಕು ನೌಕಾಪಡೆಯ ಈ ಮಾಜಿ ಯೋಧರಿಗೆ ಗಲ್ಲು ಶಿಕ್ಷೆಯನ್ನ ಕತಾರ್ ನ್ಯಾಯಾಲಯ ವಿಧಿಸಿ ಬಿಡುತ್ತೆ. ಅವರ ಪರಿಸ್ಥಿತಿ ಹೇಗಾಗ್ಬಿಡ ಹೇಳಿ. ಭಾರತ ನೌಕಾಪಡೆಗೆ ಸೇವೆ ಸಲ್ಲಿಸಿ ಅಂತಿಮವಾಗಿ ಕತಾರ್ಗೆ ಹೋಗಿ ಅಲ್ಲಿಯ ನೌಕಾಪಡೆಗೆ ತರಬೇತಿಯನ್ನ ಕೊಡ್ತಿರುವ ಸಂದರ್ಭದಲ್ಲಿ ಹೀಗೆ ಇದ್ದಕ್ಕಿದ್ದ ಹಾಗೆ ಆರೋಪವನ್ನು ಹೊರಿಸಿ ಗಲ್ಲು ಶಿಕ್ಷೆಯನ್ನು ವಿಧಿಸಿದ್ರೆ ಅವರ ಪರಿಸ್ಥಿತಿ ಹೇಗಾಗ್ಬಿಡ. ಅವರ ಕುಟುಂಬಸ್ಥರಂತೂ ಕೂಡ ತೀರಾ ತೀರಾ ಆತಂಕಕ್ಕೆ ಒಳಗಾಗಿ ಬಿಡ್ತಾರೆ. ಗಲ್ಲು ಶಿಕ್ಷೆ ಅಂದ್ರೆ ಇನ್ನು ಸ್ವಲ್ಪ ದಿನಗಳಲ್ಲಿ ನಾವು ಅವರೆಲ್ಲರನ್ನೂ ಕೂಡ ಕಳ್ಕೊಂಡು ಬಿಡ್ತೀವಿ ಅಂತ ಕುಟುಂಬಸ್ಥರು ಕಳವಳ ಅಥವಾ ಆತಂಕ ಅದೆಲ್ಲದಕ್ಕೂ ಕೂಡ ಒಳಗಾಗಿ ಬಿಡ್ತಾರೆ. ಹೀಗಾಗಿ ಅವರು ಕೇಂದ್ರ ಸರ್ಕಾರವನ್ನ ಒತ್ತಾಯಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ಕೇಂದ್ರ ಸರ್ಕಾರ ನಮ್ಮ ನೆರವಿಗೆ ಬರಬೇಕು, ಹೇಗಾದ್ರೂ ಮಾಡಿ ಅವರನ್ನ ಬಚಾವ್ ಮಾಡಬೇಕು ಅಂತ. ಅದಾದ ಬಳಿಕ ಭಾರತ ಸರ್ಕಾರದ ರಾಜತಾಂತ್ರಿಕ ಹೆಜ್ಜೆ ಶುರು ಆಗುತ್ತೆ. ಮೊದಲ ಒಂದು ಪ್ಲಸ್ ಆಗಿದ್ದೇನಪ್ಪ ಅಂದ್ರೆ, ಕತಾರ್ ಜೊತೆಗೆ ಪ್ರಧಾನಿ narendra modi ಉತ್ತಮ ಸಂಬಂಧವನ್ನ ಹೊಂದಿದ್ರು. ಕತಾರ್ ಜೊತೆಗೆ ಸಂಬಂಧವನ್ನ ಉತ್ತಮಗೊಳಿಸೋದಿಕ್ಕೆ ಸಾಕಷ್ಟು ದಿನಗಳಿಂದ ಪ್ರಯತ್ನ ಪಡ್ತಾ ಇದ್ರು. ಅದು ಒಂದು ಹಂತಕ್ಕೆ ಬಂದಿತ್ತು. ಭಾರತ ಮತ್ತೆ ಕತಾರ್ ನಡುವೆ ಒಳ್ಳೆ ವ್ಯಾಪಾರ ವಹಿವಾಟು ಎಲ್ಲವೂ ಕೂಡ ನಡೀತಾ ಇತ್ತು. ಜೊತೆಗೆ ಸಂಬಂಧವೂ ಕೂಡ, ರಾಜತಾಂತ್ರಿಕ ಸಂಬಂಧವೂ ಕೂಡ ಬಹಳ ಚೆನ್ನಾಗಿತ್ತು. ಅದು ಮೊದಲ ಪ್ಲಸ್ ಪಾಯಿಂಟ್ ಆಗತ್ತೆ. ಅದಾದ ಬಳಿಕ ಭಾರತ ಒಂದೊಂದೇ ಹೆಜ್ಜೆಯನ್ನ ಮುಂದಿಡೋದಿಕ್ಕೆ ಶುರು ಮಾಡ್ಕೊಳ್ಳುತ್ತೆ. ಇಲ್ಲಿ ಬಹಳ ಗಮನಿಸಬೇಕಾಗಿರುವಂತಹ ವಿಚಾರ ಅಂದ್ರೆ, ಭಾರತ ಇಟ್ಟಂತ ರಾಜತಾಂತ್ರಿಕ ಹೆಜ್ಜೆ ಎಲ್ಲೂ ಕೂಡ ಈ ವಿಚಾರಕ್ಕೆ ಹೆಚ್ಚು ಪ್ರಚಾರ ಕೊಡೋದಿಕ್ಕೆ ಹೋಗ್ಲಿಲ್ಲ. ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಆಗದ ರೀತಿಯಲ್ಲಿ ನೋಡಿಕೊಳ್ತು. ಯಾಕಂದ್ರೆ ಒಂದೊಂದು ಚರ್ಚೆ ಕತಾರ್ ವಿರುದ್ಧ ಏನಾದರೂ ಮಾತಾಡಿ ಅದೆಲ್ಲವೂ ಕೂಡ ಮೈನಸ್ ಆಗಬಹುದು ಎನ್ನುವ ಕಾರಣಕ್ಕಾಗಿ, ಹಾಗೆ ಮಾಧ್ಯಮಗಳಲ್ಲೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚು ಚರ್ಚೆಯನ್ನ ಮಾಡಲಿಲ್ಲ. ಮಾಧ್ಯಮಗಳಲ್ಲೂ ಕೂಡ ಬಿಂಬಿಸದೇ ಇರುವ ರೀತಿಯಲ್ಲಿ ಕೇಂದ್ರ ಸರ್ಕಾರ ನೋಡ್ಕೊಳ್ಳುತ್ತೆ. ಯಾಕಂದ್ರೆ ಮಾಧ್ಯಮ ತೀರಾ ಕತಾರ್ ವಿರುದ್ಧ ಆರೋಪವನ್ನ ಮಾಡಿದಾಗ ಅಥವಾ ಇನ್ನೇನಾದ್ರೂ ಮಾಡಿದಾಗ ಅದು ಬೇರೆ ರೀತಿಯ ರೂಪವನ್ನು ತಾಳುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ಒಂದೊಂದು ರಾಜತಾಂತ್ರಿಕ ಹೆಜ್ಜೆಯೂ ಕೂಡ ಇಲ್ಲಿ ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ. ಅದರಲ್ಲೂ ಕೂಡ ಭಾರತ ಮತ್ತೊಂದು ಹೆಜ್ಜೆ ಹೇಗೆ ಮುಂದಿಡ್ತಪ್ಪ ಅಂದ್ರೆ, ಕಾನೂನು ಪರಿಣಿತರನ್ನ ಸಂಪರ್ಕಿಸಿ ಕಾನೂನು ರೀತಿಯಲ್ಲಿ ಹೇಗೆ ಹೋರಾಟವನ್ನ ಮಾಡೋದು ಅಂತ. ಅಂತಿಮವಾಗಿ ಕತಾರ್ ನ್ಯಾಯಾಲಯದಲ್ಲಿ ಭಾರತ ಮೇಲ್ಮನವಿಯನ್ನ ಸಲ್ಲಿಸುತ್ತೆ, ಈ ಗಲ್ಲು ಶಿಕ್ಷೆಯನ್ನ ಕೈ ಬಿಡಬೇಕು ಎನ್ನುವ ರೀತಿಯಲ್ಲಿ. ಈ ಮೇಲ್ಮನವಿಯನ್ನ ಸಲ್ಲಿಸಿ ಸುಮ್ಮನೆ ಕುತ್ಕೊಳ್ಳಿಲ್ಲ, ಆ ಮೇಲ್ಮನವಿಯನ್ನ ಸಲ್ಲಿಸಿ ಸ್ಟ್ರಾಂಗ್ ಆಗಿ ಅಪೀಲನ್ನ ಮಾಡುತ್ತೆ ಭಾರತ. ಅಂದ್ರೆ ಯಾವ ಕಾರಣಕ್ಕಾಗಿ ಅವ್ರನ್ನ ಗಲ್ಲು ಶಿಕ್ಷೆಯಿಂದ ಪಾರು ಮಾಡಬೇಕು ಅಂತ ಇದು ಕೋರ್ಟ್ ಗಮನಕ್ಕೆ ಬರುತ್ತೆ. ಹೀಗಾಗಿ ಕತಾರ್ ನ್ಯಾಯಾಲಯ ಮೊದಲು ಮಾಡಿದಂತ ಕೆಲಸ ಅಂದ್ರೆ ಇವರೆಲ್ಲರನ್ನೂ ಕೂಡ ಗಲ್ಲು ಶಿಕ್ಷೆಯಿಂದ ಮುಕ್ತಿಗೊಳಿಸುತ್ತೆ. ಇದು ಭಾರತಕ್ಕೆ ಸಿಕ್ಕಂತ ಮೊದಲ ಬಹುದೊಡ್ಡ ಗೆಲುವು, ಡಿಸೆಂಬರ್ ಇಪ್ಪತ್ತ ಎಂಟನೇ ತಾರೀಕು. ಅದಾದ ಬಳಿಕ ಆದಂತಹ ವಿಚಾರ ಏನಪ್ಪಾ ಅಂದ್ರೆ, ಇವರೆಲ್ಲರಿಗೂ ಕೂಡ ಗಲ್ಲು ಶಿಕ್ಷೆಯಿಂದನೋ ಮುಕ್ತಿ ಸಿಕ್ತು, ಆದರೆ ಸುದೀರ್ಘ ಅವಧಿಯವರೆಗೆ ಕಾರಾಗೃಹ ಶಿಕ್ಷೆಯನ್ನ ವಿಧಿಸಲಾಗುತ್ತೆ. ಈ ಸಂದರ್ಭದಲ್ಲಿ ಎಂಟ್ರಿ ಕೊಟ್ಟಂತವ್ರು ಅಂದ್ರೆ ಪ್ರಧಾನಿ narendra modi. ಡಿಸೆಂಬರ್ ತಿಂಗಳಲ್ಲಿ ನಡೆದಂತ ಶೃಂಗಸಭೆಯಲ್ಲಿ ಪ್ರಧಾನಿ narendra modi ಭಾಗಿಯಾಗಿರ್ತಾರೆ. ಆಗ ಕತಾರ್ನ ದೊರೆಯ ಜೊತೆಗೆ ಮಾತುಕತೆ ನಡೆಸ್ತಾರೆ. ಅಂದ್ರೆ ಕೇವಲ ಎಂಟು ಮಂದಿಗೆ ಸಂಬಂಧಪಟ್ಟ ಹಾಗೆ ಅಲ್ಲ, ಕತಾರ್ನಲ್ಲಿ ಸಾಕಷ್ಟು ಭಾರತೀಯರಿದ್ದಾರೆ, ಲಕ್ಷಾಂತರ ಭಾರತೀಯರಿದ್ದಾರೆ, ಬೇರೆ ಬೇರೆ ಇದರಲ್ಲಿ ಕೆಲಸವನ್ನ ಮಾಡ್ತಿದ್ದಾರೆ. ಅವರೆಲ್ಲರ ಯೋಗಕ್ಷೇಮಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಗಮನ ಹರಿಸಬೇಕು ಎನ್ನುವ ರೀತಿಯಲ್ಲಿ ಮನವಿಯನ್ನ ಮಾಡ್ಕೊಳ್ತಾರೆ. ಜೊತೆಗೆ ಎಂಟು ಮಂದಿಯ ವಿಚಾರವೂ ಕೂಡ ಪ್ರಸ್ತಾಪ ಆಗುತ್ತೆ.
ಇದು ಕತಾರ್ ದೊರೆಯ ಮನಸ್ಸನ್ನ ಮುಟ್ಟುತ್ತೆ ಅಥವಾ ಅವರಿಗೂ ಕೂಡ ಗಮನಕ್ಕೆ ಬರುತ್ತೆ, ಇವರ ಮೇಲೆ ಈ ಆರೋಪ ಎಲ್ಲವೂ ಕೂಡ ಸುಳ್ಳು, ಯಾವುದೇ ರೀತಿಯಲ್ಲೂ ಕೂಡ ಅವ್ರು ಗೂಢಾಚಾರಿಕೆಯನ್ನ ಮಾಡ್ತಿರ್ಲಿಲ್ಲ ಅಂತ. ಅದಾದ ಬಳಿಕ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗತ್ತೆ. ಅಂತಿಮವಾಗಿ ಒಂದು ಗುಡ್ ನ್ಯೂಸ್ ಬರುತ್ತೆ, ಆ ಎಂಟು ಮಂದಿಗೆ ಅವ್ರನ್ನ ಜೈಲಿನಿಂದಲೂ ಕೂಡ ಬಿಡುಗಡೆ ಮಾಡಲಾಗುತ್ತೆ ಅಂತ. ಅದರ ಪರಿಣಾಮವಾಗಿ ಇವತ್ತು ಅವರೆಲ್ಲರೂ ಕೂಡ ಭಾರತಕ್ಕೆ ಕಾಲಿಟ್ಟಿದ್ದಾರೆ. ಒಟ್ಟು ಎಂಟು ಮಂದಿಯಲ್ಲಿ ಏಳು ಮಂದಿ ಬಂದಿದ್ದಾರೆ, ಒಬ್ಬರು ಅಲ್ಲೇ ಇದ್ದಾರಂತೆ. ಸದ್ಯದಲ್ಲೇ ಅವರು ಕೂಡ ಭಾರತಕ್ಕೆ ವಾಪಸ್ ಬರ್ತಾರೆ. ಈ ಬಂದಂತ ಏಳು ಮಂದಿಯೂ ಕೂಡ ಇದೀಗ ಕುಟುಂಬಸ್ಥರನ್ನ ಭೇಟಿಯಾಗಿದ್ದಾರೆ. ಭಾರತಕ್ಕೆ ಕಾಲಿಡ್ತಾ ಇದ್ದ ಹಾಗೆ ಪ್ರಧಾನಿ narendra modi ಅವರನ್ನ ಹಾಡಿ ಹೊಗಳಿದ್ದಾರೆ. narendra modi ಅವರಿಂದಲೇ ಇವತ್ತು ನಾವು ಬಿಡುಗಡೆ ಆಗಿದ್ದೇವೆ ಅಂತ. ಈ ಸಂದರ್ಭದಲ್ಲಿ ನಾವು narendra modi ಅವರ ಕಾರ್ಯವನ್ನು ಕೂಡ ಶ್ಲಾಘಿಸಲೇಬೇಕಾಗತ್ತೆ. ಯಾಕಂದ್ರೆ ಕತಾರ್ ಜೊತೆಗೆ ಉತ್ತಮ ಸಂಬಂಧವನ್ನು ಹೊಂದಿದಂಥ ಕಾರಣಕ್ಕಾಗಿ, ಜೊತೆಗೆ ಕತಾರ್ ದೊರೆಯ ಜೊತೆಗೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತುಕತೆ ನಡೆಸಿದಂಥ ಕಾರಣಕ್ಕಾಗಿ ಇವತ್ತು ಭಾರತಕ್ಕೆ ಗೆಲುವು ಸಿಕ್ಕಂತಾಗಿದೆ. ಜೊತೆಗೆ ಆ ಎಂಟು ಮಂದಿಯು ಕೂಡ ಭಾರತಕ್ಕೆ ವಾಪಸ್ ಬರುವ ರೀತಿಯಲ್ಲಿ ಆಗಿದೆ. ಆ ಕುಟುಂಬಸ್ಥರ ಸಂತೋಷಕ್ಕಂತೂ ಪಾರವೇ ಇಲ್ಲ. ಇನ್ನು ವಿದೇಶಾಂಗ ಇಲಾಖೆಯೂ ಕೂಡ ಅಷ್ಟೇ, ಕಾನೂನು ರೀತಿಯಲ್ಲಿ ಹೆಜ್ಜೆ ಇಡುವಂಥ ಸಂದರ್ಭದಲ್ಲಿ ಅಥವಾ ಮಾತುಕತೆಯ ಸಂದರ್ಭದಲ್ಲಿ ನೀಟಾದಂಥ ಹೆಜ್ಜೆಯನ್ನು ಇಟ್ಟಂಥ ಕಾರಣಕ್ಕಾಗಿ, ಎಲ್ಲೂ ಎಡವಂಥ ಕಾರಣಕ್ಕಾಗಿ ಇಂಥದೊಂದು ಗೆಲುವು ಸಿಕ್ಕಂತಾಗಿದೆ. ಒಟ್ಟಾರೆಯಾಗಿ ಎಂಟು ಮಂದಿಯನ್ನ ಭಾರತಕ್ಕೆ ಕರೆತರುವಲ್ಲಿ ಯಶಸ್ವಿ ಆದಂತಾಗಿದೆ. ಇದು ಕೇವಲ ಅವ್ರನ್ನ ಕರ್ಕೊಂಡು ಬಂದಂಥ ವಿಚಾರ ಮಾತ್ರ ಅಲ್ಲ, ಇದು ಇಡೀ ಜಗತ್ತಿಗೊಂದು ಸಂದೇಶವನ್ನು ಕೂಡ ಭಾರತ ಸಾರಿದೆ. ಅದೇನಪ್ಪ ಅಂದ್ರೆ, ರಾಜತಾಂತ್ರಿಕವಾಗಿ ಭಾರತ ಅತ್ಯಂತ ಬಲಿಷ್ಠವಾಗಿದೆ. ಅಂದ್ರೆ ಬೇರೆ ಬೇರೆ ದೇಶಗಳ ಜೊತೆಗಿನ ಸಂಬಂಧ ಆಗಿರಬಹುದು, ಜೊತೆಗೆ ಭಾರತದ ವಿರುದ್ಧವಾಗಿ ಏನಾದರೂ ಹೆಜ್ಜೆ ಇಡೋದಿಕ್ಕೂ ಅವ್ರು ಯೋಚನೆ ಮಾಡುವಂಥ ಪರಿಸ್ಥಿತಿಯು ಕೂಡ ಇತ್ತೀಚಿನ ದಿನಗಳಲ್ಲಿ ಇದೆ ಎನ್ನುವಂಥ ಸಂದೇಶವೂ ಕೂಡ ಇದೀಗ ಇಡೀ ಜಗತ್ತಿಗೆ ಸಾರಿದಂತಾಗಿದೆ. ಅದೇನಾಗ್ಲಿ, ಅವರೆಲ್ಲರಿಗೂ ಕೂಡ ಒಳ್ಳೆಯದಾಗ್ಲಿ ಎನ್ನುವಂಥ ಆಶಯವನ್ನು ವ್ಯಕ್ತಪಡಿಸೋಣ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.